ಇರ್ತಾವ್ರಿ.
ಒಂಬತ್ತು
ಪಂಜರ ಒಳ ಹಾವು ಒಳಗ ನೋಡ್ರೆ ಏಳು ಇರ್ತದ.
ಏಳು.
ಇದು ಗಂಡು ಕ್ಯಾರಿ ಯಾವ ಅಂತಾರ್ರಿ, ಗಂಡು ಕ್ಯಾರಿ.
ಗಂಡು ಕ್ಯಾರಿ.
ಗಂಡು ಕ್ಯಾರಿ ಯಾವ ಅಂದ್ರ ನಾಗರಾವ್ ಹೆಂಗ್ ಸಿಟ್ಟಿರ್ತತ್ ನೋಡ್ರಿ, ಈ ಹಾವಿ ಹಂಗೆ ಸಿಟ್ಟಿರ್ತೈತಿ.
ಸಿಟ್ಟು ಭಯಂಕರ ಇದೆ.
ಏ ತಡಿ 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 ತಡಿ. ಇನ್ನ ಹಳದಿ ಬಣ್ಣ ಇರ್ತತ್ ನೋಡ್ರಿ, ಅದು ನೀರ್ ಕ್ಯಾರಿ ಹಾವು, ನೀರಾಗಿರ್ತಾವ್ರಿ ಜಾಸ್ತಿ.
ನೀರ್ ಕ್ಯಾರಿ,
ಬೆಲಿ ಬಣ್ಣ ಇರ್ತತ್ ನೋಡ್ರಿ, ಅದು ಬೇರಿ ಕ್ಯಾರಿ ಹಾವು.
ಬೇಲಿ ಕ್ಯಾರಿ.
ಮನುಷ್ಯರ್ ನೋಡಿದ್ರ ಪುಕ್ಕ ಜಾಸ್ತಿ ಒಂದ್ ಕಿಲೋಮೀಟರ್ ಓಡ್ತಾವ್ರಿ.
ಹಾ,
ಈ ಹಾವು ಐತ್ ನೋಡ್ರೆ ಕಡದ್ರ ಮನುಷ್ಯ ಸಾಯಲ್ರಿ. ಬಾ ಯಾಕೆ ಸಾಯಲ್ ಗೊತ್ತೇನ್ರಿ?
ಯಾಕ್ರಿ
ದೇವ್ರ ಇದ್ರ ಬಾಯಾಗ ಇಷ್ಟ ಕೊಟ್ಟಿಲ್ಲ.
ವಿಷ ಕೊಟ್ಟಿಲ್ರಿ?
ಈ ಹಾವಿನ ಬಾಯಾಗ ಬಳ್ಳುಟ್ಟು ತೆಗರಿ, ಕಡ್ದ ರಕ್ತ ಬರ್ತೈತಿ, ಇಸೆ ಹೇರಲ್ರಿ.
ರಜ ಕಾಣ್ತೇವ ನೋಡ್ರಿ.
ಬಾಲ ಐತ್ ನೋಡ್ರಿ ಬಾಲ.
ಹಾ,
ಈ ಬಾಲ್ಯಾಗ ನೋಡ್ರ ಒಂದು ಚೋಳಿಗಿದ್ದಂಗ ಇರ್ತೈತ್ರಿ ಮುಳ್ಳು.
ಒಂದು ಮುಳ್ಳು ಇರ್ತದ.
ಈ ಹಾವು ನೋಡ್ರಪ್ಪ ಕಡ್ದು ಬಾಲ ತಗೊಂಡ್ ಬಡಿಬಾರ್ದು.
ಹೌದ್ರಿ.
ಈ ಹಾವು ಕಡ್ದು ಬಾಲ ತಗೊಂಡ್ ಬಡದ್ ಬಿಟ್ರೆ ಎರಡ್ ಕಣ್ಣಿಗೆ ಚಕ್ರ, ಬಾಯಿಗೆ ಬುರುಗು, ತಲಿ ವಜ್ಜೆ ಆಗಿ ತಳಗ್ ಬಿದ್ದು ಸಾಯ್ತಾನ.
ಚಕ್ರ ಬುರುಗ್ ಹಾ,
ಈ ಹಾವು ಅಡಿ ಒಳಗಿದ್ರ ಇಲಿ, ಹೆಗಣ, ಕೊಪ್ಪಿ, ಮೀನ ಎಲ್ಲಾ ತಿನ್ಬಿಡ್ತಾವ.
ಎಲ್ಲ ಹೊಡಿತಾವ.
ನಂತಾಗಿದ್ರ ಹಾಕ್ತೀನ್ರಿ, ಇದಕ್ಕೆ ಮೀನ ಹಾಕ್ತೀನ್ರಿ, ಹಸಿ ಮೀನ.
ಹಾ
ನನಗೆ ಹಸಿ ಮೀನ ಸಿಕ್ಕಿಲ್ಲ ಕೊಪ್ಪಿ ಹಾಕ್ತೀನ್ರಿ. ನನಗೆ ಕೊಪ್ಪಿ ಸಿಕ್ಕಿಲ್ಲ ಚಿಕನ್ ಮಟನ್ ಹಾಕ್ತೀನಿ, ಇವೆಲ್ಲಾ ತಿನ್ಬಿಡ್ತಾವ.
ಹಾ ಹ್ಮ್ ಹೌದು.
ಇಂಥವೇ ನೋಡ್ತೀರಿ. ಒಳ್ಳೆ ವಾರ ಐತಿ ಇವತ್ತು. ಇವತ್ತು ನೋಡ್ರಪ್ಪ ಯಾವ ವಾರ ಗೊತ್ತೇನ್ರಿ?
ಹಾ, ಬುಧವಾರ.
ಇವತ್ತು ನೋಡ್ರಪ್ಪ ಒಳ್ಳೆ ವಾರ, ಬುಧವಾರ ಐತಿ.
ಹಾ
ಬುಧವಾರ ಭೂಲೋಕದ ವಾರ ಅಂತಾರೆ.
ಹೌದು,
ನಾಳೆ ಇವತ್ ನೋಡ್ರಪ್ಪ ದೇವ್ರದ ವಾರ, ನಾಗಪ್ಪ ತೆಗಿತೀನಿ.
ವಾರ ನಾಗರಾಜ್
ನಾಗಪ್ಪನ್ ಹೆಡಿ ನಿಮ್ಗೆ ಎಲ್ಲಾರು ತೋರ್ಸಿನಿ, ಹಾವು ತೋರ್ಸಿನ್ರಿ ಒಂದು.
ಒಂದ್.
ಅದ್ರ ಒಳಗ ಒಂದ್ ನಾಗರಾವ್ ಐತ್ರಿ ಸಣ್ಣದ ಮರಿ, ಅದಿರ್ಲಿ ಆಮ್ಯಾಗ ತೆಗಿತೀನಿ.
ಹಾ,
ಈ ಹಾವಿನ ಡಬ್ಬಿ ಈ ಕಡೆ ಇಡ್ತೀನಿ. ಈ ಹಾವಿನ ಡಬ್ಬಿ ನೋಡ್ರ ದೂರ ಇಟ್ಟು ನಾಗರಾವ್ ನೋಡ್ರಪ್ಪ ತೆಗಿತೀನ್ರಿ ಒಂದೊಂದು.
ದೂರ
ಚಪ್ಪಾಳೆ ಬಾರ್ಸ್ರಿ ಎಲ್ಲಾ ಹುಡ್ರು ಅಂತಾರೆ ಕೈ ಬಾರ್ಸ್ರಿ. ಒಂದೊಂದ್ ನೋಡ್ರಪ್ಪ ಮೈದಾನ್ನಾಗ ತಯಾರ.
ಮೈದಾನದಾಗ ತಯಾರು
ಹಾವಿಂದು ಬಣ್ಣ, ಹಾವಿಂದು ಕಲರ್, ಹಾವಿನ ನೋಡ್ರಪ್ಪ ಒಂದೊಂದು ತಯಾರ್ರಿ.
ತಯಾರು.
ಬಿಡ್ತೀನ್ರಿ ಮೈದಾನ್ನಾಗ, ಹಾವೆಲ್ಲ ನಡಿಬೇಕು ಮೈದಾನ್ನಾಗ.
ಹೌದ್ರಿ.
ಒಂದ್ರಿ ಇವತ್ತರೇ ನಾಳೆ ಅಲ್ಲ.
ಹಾ ಹಾ, ಹೊರಗೆ.
ಬಾ ನಾಗರಾಜ ಹೊರಗ್ ಬಾ. ಇದು ಹಳೇದ್ರಿ ಬಾ.
ಹ್ಮ್
ನಾನು ಎಲ್ಲಾ ಹಾವಿನ ಬಾಯಿ ಹಾಲ್ ಕೊಯ್ದಿನ್ರಿ, ಈ ಹಾವಿನ ಬಾಯಿ ಹಾಲ್ ಕೊಯ್ದಿಲ್ರಿ.
ಹೌದ್ರಿ.
ದೇವ್ರ ಹಾವು ಐತ್ರಿ.
ದೇವ್ರ.
ಈ ಹಾವಿನ ಮುಖ ನೋಡೋದೊಂದ, ಆ ತಾತನ ಮುಖ ನೋಡೋದೊಂದೇ ಐತೆ. ಕೇಳ್ರವ ಗಲಾಟಿ ಮಾಡ್ಬೇಡ್ರಿ.
ಹೌದು.
ಫಸ್ಟ್ ಬಾಲ, ಆಮ್ಯಾಗ ಹೇಳಿ ಹೇಳಿ ತಳಿ ತಳಿ ಕೈ ಮುಗಿರಿ ಎಲ್ಲಾರು ನಮಸ್ಕಾರ ಮಾಡ್ರಪ್ಪ.
ಕೈ ಮುಗುರಿ ಬೆಳಗ್ಗೆ ಟೈಮು ನಾಗಪ್ಪನಿಗೆ.
ದೇವ್ರ ಜಾಗ ಇದ್ರೆ ಮುಂಜಾನೆ ಹೊತ್ತು ನಾಗಪ್ಪ ಕಾಣ್ಬೇಕು ಅದೃಷ್ಟ ಇರ್ಬೇಕು.
ಹಾ,
ಹಾವ್ ಯಾರಿಗೆ ಕಡ್ದಿಲ್ಲ, ಯಾರ ಪಾಪ ತಗೊಂಡಿಲ್ಲ.
ತಗೊಂಡಿಲ್ಲ.
ದನ ಕರ ಎಮ್ಮಿ ಆಕಳ ಮನುಷ್ಯರಿಗೆ ಯಾರಿಗನ ಹಾವು ಕಡಿಲಿ ಎಷ್ಟು ಬಾಲ ಮಂಡು.
ಹ್ಮ್ ಬಾಲ ಮಾಡು.
ಯಾಕೆ ಗೊತ್ತೇನ್ರಿ? ನಮ್ಮ ಮೈಯಾಗ ಕೂಡ ಇಸ ಇರ್ತೈತಿ.
ಹ್ಮ್
ಹಾವು ನೋಡ್ರಪ್ಪ, ಹಾವು ನಾವು ನಾವೇನ್ ಮಾಡ್ತೀವಿ ಗೊತ್ತೇನ್ರಿ? ಗಿಡ ಬಳ್ಳಿ ತಿಂದು ಉಳಿತೀವಿ, ಹಾವು ಬಾಲ ಕಟ್ ಮಾಡ್ತದೆ.
ಬಾಲ
ಹಾವಿಗೆ ಮುಂಗ್ಲಿಗೆ ಜಗಳ ಬಿದ್ದ ಮ್ಯಾಗ ಮುಂಗ್ಲಿ ಓಡೋಗಿ ಬೇರ್ ತಿಂತೈತೆ.
ಬೇರು.
ನಿಜ ಸುಳ್ಳಲ್ಲ ಅದು. ಈ ಹಾವಿಂದ ಬಾಲ ನೋಡಿದಲ್ಲ, ಇದ್ರ ಹೆಡಿ ನೋಡ್ಬೇಕು.
ಹೌದು. ರೆಡಿ.
ಹೆಡಿ ಬಹಳ ಚಂದ ಐತ್ರಿ.
ಹಾ ಹೌದು.
ಈ ಹಾವ್ ಹಿಂಗ್ ತೆಗಿಯಲ್ಲ, ಹಿಂಗ್ ತೆಗಿದ್ರ ನೋಡಾಕ ಚಂದ ಇಲ್ಲ.
ಹಾ, ಮುಂದೆ.
ಈ ಹಾವಿನ ಡಬ್ಬಿ ಮುಂದ್ ಇಡ್ತೀನಿ, ಒಂದ್ ಸಾಣದೊಂದ್ ಕಲ್ಲು ಇಡ್ತೀನಿ, ಹಾವು ಹೊರಗ್ ಬರ್ಬೇಕು.
ಹ್ಮ್ ಹೊರ.
ಒಂದು ಸಾಣದೊಂದ್ ಗೀಟ್ ಹಾಕ್ತೀನಿ, ಈ ಹಾವು ನೋಡ್ರಿ ಇದೇ ಮೈದಾನದಾಗ ಬಂದು ನಿಮ್ಗೆ ಎಲ್ಲಾರ್ಗ ಹೆಡಿ ಕಾಣ್ಬೇಕು.
ಹಾ, ಎಡಿ
ಚಪ್ಪಾಳೆ ಬಾರ್ಸ್ರಿ ಎಲ್ಲಾ ಹುಡ್ರು, ಕೈ ಬಾರ್ಸ್ರಿ ಹುಡುಗರು ಎಲ್ಲಾರು. ಹಾವು ನೋಡ್ರ ಇದ್ರಾಗ ಬಂದು ಆಡ್ಬೇಕು ಇವತ್ತೇ ನಾಳೆ ಅಲ್ಲ.
ಸದ್ದ.
ಅಣ್ಣ ಹಾವು ಹಿಡಿಬೇಕು, ಹಾವು ಆಡ್ಬೇಕು ಸುಮ್ನೆ ಅಲ್ಲ.
ಹೌದು.
ನಮ್ಗೆಲ್ಲ ಇವು ಬೇಕ್ರಿ. ಇವೆಲ್ಲ ಇದ್ರೆ ಹಿಡಿತೀವಿ, ಆಡ್ತೀವಿ, ಎಲ್ಲಾ ಮಾಡ್ತೀವಿ, ಅಂದ್ರೆ ಇಡಾಕ್ ಆಗಲ್ಲ.
ಹಾ, ಅಂಜನ್
ಇಲ್ಲ ಐತ್ ನೋಡ್ರ ಅಂಜನ, ನಿಮ್ಮ ಹೊಲ್ದಾಗ ಗದ್ದ್ಯಾಗ ಬಣವ್ಯಾಗ ಹಾವು ಐತಿ ಅಂತ ಹೇಳ್ರಿ.
ಹೇಳ್ರಿ.
ಸಣ್ಣವು ದೊಡ್ಡವು ಎಷ್ಟು ದಪ್ಪ ಇರ್ಲಿ ನಮ್ ಕಣ್ಣಿಗೆ ಬಿದ್ರ ಬಿಡಲ್ಲ, ಹಿಡಿದ್ ಬಿಡ್ತೀವಿ.
ಹಾ,
ಈ ಚೂರ್ ಅಂಜನ ನೋಡ್ರಿ ಹಾವಿನ ಡಬ್ಬಿಗೆ ಹಚ್ತೀನಿ, ಚೂರ್ ನಾನ್ ಹಚ್ಕೊಂತೀನಿ.
ಆವಿಂಡ. ಹಾ, ಬೇರ್.
ನನ್ ತಗ ಒಂದ್ ಬೇರ್ ಅದ, ಒಂದ್ ಗಿಡ ಅದ, ಹಾಕ್ತೀನ್ರಿ ಮುಂಗ್ಲಿಗೆ.
ಹಾ,
ಹಾವಿಗೆ ಮುಂಗ್ಲಿಗೆ ಜಗಳ ತಯಾರ್. ಚಪ್ಪಳೆ ಬಾರ್ಸ್ರಿ ಎಲ್ಲಾ ಹುಡ್ರು, ಕೈ ಬಾರ್ಸ್ರಿ ಹುಡುಗರು ಎಲ್ಲಾರು.
ಏಶ್. ಹಾ,
ಒಂದ್ ಹಾಕ್ಲ ಎರಡ್ ಹಾಕ್ಲ ಬೇರೆ ಒಂದ್ ಹಾಕ್ತೀನ್ರಿ, ಎರಡ್ ಮೂರ್ ಬೇಡ.
ಏ ಒಂದ್ ಹಾಕು.
ಎರಡ್ ಮೂರ್ ಹಾಕ್ಬಿಟ್ರೆ ನೋಡ್ರಪ್ಪ ಜಗಳ ಬಹಳ ದೊಡ್ಡದಾಗ್ತತೆ.
ಹೌದು
ಒಂದೊಂದ್ ಹಾಕ್ತೀನ್ರಿ. ಚಳಿ ಐತಲ್ರಿ ಅವು ನೋಡ್ರಪ್ಪ, ಎಲ್ಲಾ ನೋಡ್ರಪ್ಪ ಒಂದೊಂದೇ ಹಾಕ್ತೀನ್ರಿ, ಜಾಸ್ತಿ ಬೇಡ.
ಹೌದು,
ಚಪ್ಪಳೆ ಬಾರ್ಸ್ರಿ ಎಲ್ಲಾ ಹುಡ್ರು ಒಂದ್ಸಲ ಕೈ ಬಾರ್ಸ್ರಪ್ಪ ನೋಡೋಣ ಎಲ್ಲ. ಆ ಹಾಕ್ಲ ಬೇರೆ.
ಒಂದ್ ಹಾಕು.
ಹಾ ಎಲ್ಲ ಅವು ಒಂದೇ ಒಂದ್ ಐತೆ. ಇಲ್ಲ ಐತ್ ನೋಡ್ರಿ ಬೇರೆ.
ಹೌದು
ಹಾವು ಕಡ್ದ್ರೆ ಚೋಳ ಕಡ್ದ್ರೆ ಬರ್ತೈತೆ. ನಾನ್ ರೊಕ್ಕ ಕೊಡಲ್ಲ, ಆಮ್ಯಾಗ ಫ್ರೀ ಕೊಡ್ತೀನಿ ಹಚ್ಚು ನೋಡ್ರಿ.
ಹೌದು,
ಹಾವೆಲ್ಲ ಬರ್ಬೇಕಂದ್ರ ಒಂದ್ ಎರಡ್ ನಿಮಿಷ ಟೈಮ್, ಒಂದ್ ಎರಡ್ ನಿಮಿಷ ನಾನ್ ಸುಮ್ನೆ ಕುಂದ್ರಲ್ಲ.
ಎರಡು. ಹೌದು
ನೀವೆಲ್ಲಾರು ನಗ್ಬೇಕು, ಹುಡುಗಾಟ ಕಾಮಿಡಿ ತೋರ್ಸ್ತೀನಿ ನೋಡ್ರಿ.
ಹಾ ಹೌದು ಹಾ
ನನ್ನ ಕೈಯಾಗ ಅಂಜನ ಅದ, ಮಣ್ಣಾಗ ಏನಿಲ್ಲ. ಅಂಜನಾ ಮಣ್ಣಿಗೆ ಹಚ್ಬಿಟ್ರೆ ಮಣ್ಣು ಕರಗಿ ನನ್ನ ಕೈಯಾಗ ದುಡ್ಡು ಆಗ್ಬೇಕು, ರೊಕ್ಕ ಆಗ್ಬೇಕು.
ರೊಕ್ಕ.
ನೀವೆಲ್ಲಾರು ಜಾದು ಅಂತಾರ, ಜಾದು ಅಲ್ರ ಸುಮ್ಮನೆ ಟೈಮ್ ಪಾಸ್. ಒಂದ್ ಐದ್ ನಿಮಿಷ ರೀ ನೋಡಾಕಿರ್ತೋ, ತಿನ್ನಾಕಿಲ್ಲ.
ಹೌದು ಹಾ ಕರ್ಗೋದು.
ಅಂಜನಾ ಮಣ್ಣಿಗೆ ಹಚ್ತೀನಿ, ಮಣ್ಣೆಲ್ಲಾ ಕರ್ಗೋದು, ನಿಮ್ಮ ಕಣ್ಣಿಗೆ ಕಾಣಲ್ಲ.
ಹಾ ಹೌದು
ಕೈಯಾಗ ಬಡಗಿ ಹಿಂಗ್ ಹೊಡೆದು ಬಿಸಾಕಿ ಹಿಂಗ್ ಹಾಕೊಂಡ್ ಹಿಂಗ್ ಮುಚ್ಬೇಕು. ಹೊಡ್ರಿ ಚಪ್ಪಾಳೆ ಎಲ್ಲಾ ಹುಡ್ರು ಒಂದ್ಸಲ ಕೈ ಬಾರ್ಸ್ ನೋಡೋಣ. ಹೋಗ್ ಕೈಯಾಗ ಬಡಗಿ ಒಂದ್ ಎರಡ್ ಮೂರ್ ಏಕ್ ದೋ ತೀನ್ ಒಗತಿ రెండు ಮೂಡು ಬುಸ್ಸು ಅಂದ್ಬಿಟ್ರ ಸಾಕ್, ಮಣ್ಣು ಮಾಯ ರೊಕ್ಕ ತಯಾರು. ಆಗಿಲ್ಲ ಹುಡುಗ ಸುಳ್ಳು ಹೇಳ್ತಾನೆ, ಸುಳ್ಳು ಹೇಳ್ರೆ ಖರೆ ಇಲ್ಲ ನೋಡ್ರ.
ಬಾ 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 ಎರಡು.
ಎರಡ್ ಆಗ್ಯಾವ ನೋಡ್ರಿ, ಎರಡ್ ಇಪ್ಪತ್ತು ರೂಪಾಯಿ ಗಟ್ಟಿ ಎರಡ್ ಆಗ್ಯಾವ. ದಿನ ಐವತ್ತು ನೂರ್ ಮಾಡೋನು ಇವತ್ತು ಚಿಲ್ಲರ್ ಆಗ್ಯಾವ.
ಹೌದು
ಎರಡ್ ಮಾಡಿನ್ ಚಂದಿಲ್ಲ, ಎರಡ್ ಎಕ್ಕಡೆ ಇಡ್ತೀನಿ, ಕೈಯಾಗ ಬಡಗಿ ಹಿಡ್ಕೊಂತೀನಿ.
ಹಾ ಹೌದು ಹಾ
ಇಲ್ಲ ಐತ್ ನೋಡ್ರ, ಕಲ್ಲಾಗ ಒಂದ್ ಮಾಡ್ತೀನಿ ನೋಡ್ರ. ಎಲ್ಲಾ ಹುಡ್ರ ಎರಡ್ರಪ್ಪ, ಇದು ಏನಿದು ಗಟ್ಟಿಗೆ ಹೇಳ್ರ ಎಲ್ಲಾ ಹುಡ್ರ.
ಕಲ್ಲ ಕಲ್ಲು ಇಲ್ಲ.
ಕಲ್ಲಿಗೆ ಜೀವ ಐತೇನಪ್ಪ? ಇಷ್ಟು ದೊಡ್ಡ ಕಲ್ ನನ್ನ ಕೈಯಾಗ ಕರ್ಬೇಕು ನೋಡ್ರಿ. ಕಲ್ ಹಿಂಗ್ ಕೈಯಾಗ ಹಿಡ್ಕೊಂಡ್ ಹಿಂಗ್ ಬಡ್ದ ಬಿಸಾಕಿ ಹಿಂಗ್ ಹಾಕೊಂಡ್ ಹಿಂಗ್ ಮುಚ್ಬೇಕ.
ಹೌದು ಹಾ
ಎಲ್ಲಾ ಹುಡ್ರ ಹೇಳ್ರಿ, ಕಲ್ ನನ್ನ ಕೈಯಾಗ ಐತಿಲ್ಲಪ್ಪ?
ಆಯ್ತು ಆದ.
ಗಟ್ಟಿಗೆ ಹೇಳ್ರಿ, ಕಾಣ್ತೈತಿಲ್ಲ? ನನ್ನ ಕೈಯಾಗ ಕಲ್ಲ ಐತ ತಯಾರು. ಚಪ್ಪಾಳೆ ಬಾರ್ಸ್ರಿ ಎಲ್ಲಾ ಹುಡ್ರು, ಕೈ ಬಾರ್ಸ್ರಿ ನೋಡು. ಹೌ ಕಲ್ಲು ಇಚ್ಛೆ ಕೈಯಾಗ ಬಡಗಿ ಒಂದ್ ಎರಡ್ ಮೂರ ಬುಸ್ಸು ಕಲ್ಲು ಮಾಯ ರೊಕ್ಕ ತಯಾರು.
ಹಾ ಸುಳ್ಳು.
ಆಗಿಲ್ಲ ಸುಳ್ಳು ಹೇಳ್ತಾನ ಹುಡುಗ, ಸುಳ್ಳು ಹೇಳ್ರೆ ಖರೆ ಇಲ್ಲ ನೋಡ್ರ. ಕಲ್ಲಾಗ ಹತ್ತು ರೂಪಾಯಿ ಬಿಲ್ ಆಗೈತ್ ನೋಡ್ರಿ.
ಹ್ಮ್
ಕಲ್ಲಾಗ ಐವತ್ ನೂರ್ ಮಾಡೋನ್ ನಾನ.
ಹ್ಮ್
ಇವ ನೋಡ್ರ ಇಪ್ಪತ್ತು ರೂಪಾಯಿ ಗಟ್ಟಿ ಮಣ್ಣಾಗ ಆಗ್ಯಾವ, ಇಪ್ಪ ಹತ್ತು ರೂಪಾಯಿ ನೋಡ್ರ ಕಲ್ಲಾಗ ಆಗ್ಯಾವ.
ಹ್ಮ್ ಹೌದು
ಇದ್ರ ರೂಪಾಯ್ದ ಅವಾಜ್ ನೋಡ್ರ ಹೆಂಗೈತೆ, ಟೊಕ್ ಟೊಕ್ ಅಂತೈತ್ರಿ. ಹೊಟ್ಟೆ ಕಲ್ಲ ಐತೆ, ಸೌಂಡ್ ಕಮ್ಮಿ.
ಹೌದು ಹಾ
ಹಿಂಗ್ ಹೊಡ್ಯಾದ ಬಿಸಾಕೋದು ಹಾಕೋದು ಜಗ್ಗದ ಹಿಂಗ್ ಬಿಸಾಕೋದು.
ಹೌದು
ಕಲ್ಲ ಆ ಕಡೆ ರೊಕ್ಕ ಈ ಕಡೆ. ಜಾದು ಪಾದ ಅಲ್ಲ.
ಹ್ಮ್
ಹಿಂಗ್ ಮಾಡ್ತಿದ್ದೆ ನಮ್ಮೂರ್ ಬಿಟ್ಟು ನಿಮ್ಮೂರ್ಗೆ ಆಗ್ಬಿಡ್ತಿದ್ ನಾನು.
ಹ್ಮ್
ನೋಡಾಕಿರ್ತಿ ತಿನ್ನಾಕಲ್ಲ. ನಮ್ ನಿಂಗ್ಸೂರ್ನ ನಾನೇ ಎಮ್ ಎಲ್ ಆಗ್ತಿದ್ದೆ, ಅಲ್ಲಿ ನಾನೇ ಆಗ್ಬಿಡ್ತಿದ್ದೆ.
ಹೌದು
ಹತ್ತು ರೂಪಾಯಿ ನನ್ನ ಕೈಯಾಗ ನಲವತ್ತು ಇಲ್ಲಿ ಹಿಂಗ ತಿರ್ಸಿ ಹಿಂಗ ಹೋಗಿದ್ಬಿಟ್ರೆ ಎಲ್ಲಾರ ಮ್ಯಾಗೆ ನೋಡ್ತಾರ, ಕೈಗೆ ಜೋಬಿಗೆ ಯಾರು ನೋಡಲ್ಲ.
ಹೌದು ಹಾ ಮ್ಯಾಗೆ ನೋಡಿ ನೋಡಲ್ಲ.
ನನ್ನ ಕೈಯಾಗ ಮಾಡೋದು ಅನುಮಾನ. ಈ ಹತ್ತು ರೂಪಾಯಿ ಮಾಯ ಮಾಡ್ತೀನಿ, ಇದೇ ಜಾಗನಾಗ ನೂರ್ ರೂಪಾಯಿ ನೋಟ್ ಮಾಡ್ತೀನಿ.
ಅನುಮಾನ ಮಾಯ. ಹಾ ಶಂಬರ್ ರೂಪಾಯಿ.
ನನ್ನ ಕೈಯಾಗ ಮಾಡಲ್ರಿ, ನನ್ನ ಕೈಯಾಗ ಮಾಡೋದು ಅನುಮಾನ ಜಾಸ್ತಿ.
ಹೌದು ಬಟಾಕ್ಲೆ ಇಲ್ಲ. ಹಾ ಸಟ್ರು.
ಒಂದ್ ಹುಡುಗ ಬಂದ್ ಹಿಂಗ್ ಹಿಡ್ಕೊ ಸುಮ್ನೆ. ಇರ್ಲಿ ಇರ್ಲಿ ಇರ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಹಿಂಗ ತಿರ್ಸೋದು, ಹಿಂಗ ಬಿಸಾಕೋದು ಅಷ್ಟೇ.
ನೀರು ಹಾ ಅಷ್ಟೇ.
ಹಿಂಗ ಬಿಸಾಕ್ಬಿಟ್ರ ಸಾಕ್ರಿ, ನೂರ್ ರೂಪಾಯಿ ನೋಟ್ ತಳಗ್ ಬೀಳ್ಬೇಕು.
ಸ್ಥಳ.
ಇವತ್ತೇ ನಾಳೆ ಎಲ್ಲ ಹೆಂಗ್ ಬೀಳ್ತೈತ್ ನೋಡ್ರಿ. ಬಿಸಾಕ್ಲಿ. ಇಲ್ಲಿ ನೋಡ್ರಿ ತಯಾರ್ ನೋಡ್ರಿ, ಚಪ್ಪಳೆ ಬಾರ್ಸ್ರಿ ಎಲ್ಲ ಹುಡ್ರಿ, ಕೈ ಬಾರ್ಸ್ರಿ ನೋಡ್ರಿ. ಇವತ್ತರೇ ನಾಳೆ ಎಲ್ಲ ತಮ್ಮ ಹಿಂಗ್ ಸುಮ್ನೆ ಹಿಂಗ್ ಕೈ ಮಾಡಿ ಹಿಡ್ಕೋಪ, ಕೈಯಾಗ ಹಿಡ್ಕೊ ಹಿಡ್ಕೊ ಕೈಯಾಗ ಹಿಡ್ಕೊ.
ಹಾ ಅಲ್ಲಿ ನೀವು ಸಟ್ ನೀವು.
ಹಾ ಅಷ್ಟೇ ಹಿಡ್ಕೊ, ಬಿಡಬೇಡ. ನಿನ್ನ ಕೈಯಾಗ ನೋಟ್ ಮಾಡ್ತೀನಪ್ಪ ದೋಸ್ತ, ಎದ್ರ ಬೇಡ ಬೆದ್ರ ಬೇಡ, ಅರ್ಥ ಆಯ್ತಾ?
ಮತ್ತೇನ? ಹಾ
ಇಲ್ಲಿ ನೋಡ, ನಿನ್ನ ಜೀವಕ್ಕ ನನ್ನ ಜೀವ, ನಿನ್ನ ತೂತಿಗೆ ಮುಂಗ್ಲಿ ಗೂಟ ನಡೆಯಲ್ಲ.
ಹಾ ಹಾ ಏ ಸಾಣದೈತಿ ಊಟ ಅದ.
ಅಂತೀಯ? ಮುಂದೆ ಬಾ ಇಲ್ಲಿ. ಸುಮ್ನೆ ಬಾ, ಸುಮ್ನೆ.
ಮುಂದೆ ಮುಂದೆ ಮುಂದೆ.
ಅಲ್ಲಿ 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 ನಿಂದ್ರಲ್ಲಿ.
ಹಾ
ಹಾ, ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರ. ಎದ್ರ ಬೇಡ, ಬೆದ್ರ ಬೇಡ.
ಹಾ ನೋಡ್, ಹೌದು,
ನೋಟ್ ಮಾಡ್ತೀನಿ, ಹಾವು ಪಾವು ಮಾಡಲ್ಲ. ಲೋಗ್ ಹೋದ್ ಬಗ. ತಮ್ಮ, ನಿನ್ನ ಹೆಸರೇನಪ್ಪ? ಗಟ್ಟಿಗೆ ಹೇಳ, ಕಿವಿ ಕೇಳಿಸಲ್ಲ.
ಜೋರ್ಲೆ ಪಟ ಪಟ್.
ರೋಹಿತ್.
ರೋಹಿತ್.
ಹಾ
ಯಾವ ಊರ್ ನಿಮ್ದು?
ಚಿಂಚೋಳಿ.
ಇದೇ ಊರ, ಬ್ಯಾರೆ ಊರ? ಹಾ, ಇದೇ ಊರಲ್ಲ.
ಹಾ ರೊಕ್ಕ.
ನಿನ್ನ ಕೈಯಾಗ ಏನ್ ಕೊಟ್ಟಿನ ನಾನು? ಗಟ್ಟಿಗೆ ಹೇಳ.
ರೊಕ್ಕ.
ಹತ್ತ ಇಪ್ಪತ್ತ ನಿಂದ ನಂದ.
ನಿಂದ.
ನಿಂದು.
ನೋಟ್ ಮಾಡ್ಲ, ಹಾವು ಮಾಡ್ಲ?
ನೋಟ್.
ಹಾವು ಬೇಡ.
ಏ
ಹಾವು ಮಾಡ್ದ ನಿಕ್ಕರೆಲ್ಲ ಹೇಳೇ ಹೇಳ್ರಿ, ಮತ್ತೆ ಹಿಡ್ಕೊಂಡ್ ಹಳದಾಗ ಹೋಗ್ಬೇಕು ತೊಳ್ಕೊಂಡ್ ಬರಾಕ.
ಹೌದು,
ನೋಟ್ ಮಾಡೋಣ.
ನೀರು ಭಾಳ ಅವಲ್ಲ. ಹಾ
ನೂರ್ ಮಾಳ, ಇನ್ನೂರ್ ಮಾಳ, ಐದ್ನೂರ್ ಮಾಳ.
ಐದ್ನೂರು.
ಐದ್ನೂರು.
ಅಬಾ ಬಾ ಬಾ ಬಾ, ಸತ್ತೂರ್ ಮನಿ ಮುಚ್ಚೋ ನೋಡ್ರಿ.
ಹಾ ಮತ್ತೆ
ಐವತ್ ನೂರ್ ಅಂದ್ರ ಐದ್ನೂರ್ ಹೋಗ್ಯಾನ್ರಿ.
ಐದುನೂರು.
ಮಾಡೋರ್ ಯಾರ?
ನೀನ ನೀನ
ಗಟ್ಟಿಗೆ ಹೇಳ.
ನೀನ.
ಒಯ್ಯೋರ್ ಯಾರ?
ನಾನು
ನಾನ್.
ಹ್ಮ್ ಹ್ಮ್ ಯಾರ್ದು ರೊಕ್ಕ ಎಲ್ಲ ಮಂದಿ ಜಾತ್ರಿ.
ಹಳಪ್ಪನ ಜಾತ್ರೆ.
ಮಾಡ್ಲಿ ಮಾಡ್ಲಿ, ನೀನೇ ಮಾಡಪ್ಪ.
ಹಾ
ಮಜಾ ಮಾಡ್ಕೋ, ಹಬ್ಬ ಮಾಡ್ಕೋ. ಅಡ್ಡ ನಾನು ಬರಲ್ಲ.
ಹೌದು,
ಏನೇನು ಮಾಡ್ಕೋ. ಹತ್ತು ರೂಪಾಯಿ ಬಿಲ್ ಹಿಂಗ್ ಹಿಡ್ಕೊ ಕುಲ್ಲ, ಎಲ್ಲಾರ ಕಣ್ಣಿಗೆ ಕಾಣ್ಬೇಕು.
ಇಡಿ. ಹಾ ಇಡಿ.
ಬಲಗಾಗ ಹಿಂಗ ದೂರ ಹಿಡ್ಕೊ, ಹಿಂಗ್ ಹಿಡ್ಕೊಂಡ್ ತಿಕ್ಕು ನೋಡ್. ಡಬಲ ಸಿಂಗಲ?
ಸಿಗಲ್.
ಗಟ್ಟಿಗೆ ಹೇಳ, ಎಲ್ಲಾರ ಕೇಳ.
ಸಿಂಗಲ್.
ಒಂದ ಎರಡ?
ಒಂದ.
ಒಂದ.
ನೋಟ್ ಮಾಡ್ಲಿ.
ಮಾಡ.
ಹಿಂಗ ದೂರ ಹಿಡ್ಕೊಂಡ್ ಚೂ ಅನ್ನ ಅದ್ರ ಮ್ಯಾಗ
ಶಿವ.
ಚೂ
ಉಳ್ಬಾರ್ದು. ಹಿಂಗ ದೂರ ಹಿಡ್ಕೊಂಡ್ ಚೂ.
ಚೂ ಚೂ ಚೂ.
ಇನ್ನೊಂದ್ಸರನ್ ಇನ್ನೊಂದ್ಸರನ್. ನೋಟ್ ಆಗತ್ತೋ ಆಗಿಲ್ಲ?
ಆಗಿಲ್ಲ.
ಮಾಡೋಣ.
ಮಾಡ.
ಇವತ್ತು ಮಾಡ್ಲ, ನಾಳೆ ಮಾಡ್ಲ?
ಅರ್ಧ ನೀ ಮಾಡ.
ನೀನ್ ಮಾಡ್ಲ, ನಾನು ಮಾಡ್ಲ? ನೀನ್ ಮಾಡಕ್ ಬರಲ್ಲ.
ಏ
ಅವ್ನು ಬರಲ್ರಿ, ಸಣ್ಣ ಹುಡುಗ, ನಾನೇ ಮಾಡ್ತೀನಿ. ಇಲ್ಲಿಗ್ ಬಾ. ಇದು ರಬ್ಬಲ್ ಹಾವು, ಜೀವ ಪವ ಇಲ್ಲ.
ಹೌದು,
ಹಿಂಗ್ ಹಿಡ್ಕೊ ಬಳ್ಳಾಗ ರೊಕ್ಕ ಹಿಂಗ್ ಹಿಡ್ಕೊ. ಇದ್ರ ಮ್ಯಾಗ ಒಂದ್ ಎರಡ್ ಮೂರ್ ಅಂತ ತೀರ್ಸ.
ತೀರ್ಸು ಪಟ ಪಟ.
ಒಂದ್ ಎರಡ್ ಮೂರ್.
ಹಂಗಲ್ಲ, ಗಟ್ಟಿಗೆ ಎಲ್ಲಾರು ಕೇಳುವ ಜೋರ್ ಚೋಳ.
ಒಂದ್ ಎರಡ್ ಮೂರ್.
ಏಕ್ ದೋ ತೀನ್.
ಏಕ್ ದೋ ತೀನ್.
ಒಗಟಿ ರೊಂಡೋ ಮೂಡು.
ఒకటి రెండు మూడు.
ರಂಡಿ ಪಂಡಿ ಎಲ್ಲ ಹೇಳಕ್ ಕುಂತ, ಬಾಯಿ ಬಂದೆಲ್ಲ ಮಾಡಕ್ ಕುಂತ.
ಏ ರಂಡಿ ಹೇಳಬಾರ.
ಹಾ, ಇರ್ಲಿ ಇರ್ಲಿ. ಲಾಸ್ಟ್ ಒಂದ್ ಮಂತ್ರ ಹೇಳ್ತೀನಿ, ಕಲ್ಕೊ. ನೋಟ್ ಆದಂಗ ಹಿಂಗ್ ಹಿಡ್ಕೊ.
ಹೌದು.
ಅಗಡ ಬಗಡ ನಾಲೆ ಮ್ಯಾಗ ಗಿಡ ಗುಯ್ಯಂಗ್ ಗುಚ್ಚಂ ಗಾರ್ನಿ ಮೇಲೆ ಅಯ್ಯ.
ಏ ಬರಲ್ಲ ಬಿಡ.
ಆ ಬರಲ್ಲತ್ಯ, ಬಾಳ ಓದೈತೆ, ಬರಲ್ಲ.
ಹಾ
ಹತ್ತು ರೂಪಾಯಿ ತಾಯಿಲಿ.
ತೊಂಬೈ.
ನೀನ್ ಇಲ್ಲೇ ನಿಂದ್ರ, ನೋಟ್ ಮಾಡ್ತೀನಿ ನಿನ್ ಕೈಯಾಗ ಇವತ್ತೇ ನಾಳೆ ಅಲ್ಲ.
ಹಾ
ಏ ಅಲ್ಲೇ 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 ಹಿಂಗ್ ಕೈ ಮಾಡ.
ಮಾಡ ಮಾಡ. ಹ್ಮ್ ಶಿವನ್
ಚೂವನ್ನು ಕೈ ತಿಕ್ಕ,
ಚೂ.
ಚಿಕ್ಕ.
ದಬಾಸ್ತಿ ಕೈ.
ಹಾ
ಹಾ, ಚಳಿ ಎಲ್ಲ ಹೋಗ್ಬೇಕ.
ಹೌದು, ಹೊಡಿ.
ಬಡಿ ಹಿಂಗ ಅನ್ನು.
ಹಾ
ಬ್ಯಾಟ್ರಿ ಎಲ್ಲ ಡೌನ್ ಆಗೈತ್ರಿ ಹುಡುಗರು.
ಹೌದು, ಹೊಡಿ.
ಬಲಗೈ ಹಿಂಗ ಜಾಡ್ಸ, ಎಡಗೈ ಜಾಡ್ಸ, ಒಂದ್ ಕಾಲ್ ಜಾಡ್ಸ, ಇನ್ನೊಂದ್ ಕಾಲ್ ಜಾಡ್ಸ, ಬಡಿ ಎರಡ್ ಕೈ ಹಿಂಗ್ ಜಾಡ್ಸ, ಎರಡು ಕಾಲ್ ಮುಂದೆ ಜಾಡ್ಸ್ಬಿಡ ಹಂಗೆ.
ಹಾ ಜಾಡ್. ಹಾ ಜಾಡ್. ಏ
ಏ ಎಂತ ಹುಡುಗದಾಡ್ರಿ ಅವನು. ನೀನು ಎರಡು ಕೈ ಜಾಡ್ಸಂಗ್ ಎರಡು ಕಾಲ್ ಮುಂದೆ ಜಾಡ್ಸ್ಬಿಟ್ರೆ ನಿನ್ನ ಮುಕ್ಕಳಿ ಅರ್ಧ ಪಂಚರೇನಿಂದ.
ಪಂಚಾರ.
ಜಾಡ್ಸ್ಬೇಡ. ಬಾ ಈ ಕಡೆ ಬಾ, ಇಲ್ಲಿ ಬಾ, ನೋಟ್ ಮಾಡ್ತೀನಿ ಬಾ ಬಾ ಬಾ. ಇವತ್ತ ಮಾಡ್ತೀನಿ, ನಾಳೆ ಎಲ್ಲ ಟೈಮ್ ಆಗ್ತದೆ. ಮತ್ತೆ ಆ ಕಡೆ ಈ ಕಡೆ ಹೋಗೋರ್ ಅದಾರ.
ಹಾ ಹಾ
ತಮ್ಮ ಸುಮ್ನೆ ಹೇಳಪ್ಪ, ಜನ ನಗ್ಸಕ್ ಮತ್ತೆ ಸಿಟಿಗೆ ಬರ್ಬೇಡ, ಬೇಜಾರ್ ಬೇಜಾರ್ ಆಗ್ಬೇಡ. ಗಣ ಮಗ ಹೆಣ ಮಗ?
ಗಣಮಗ
ಗಣಮಗ.
ಗಟ್ಟಿಗೆ ಹೇಳ.
ಗಣಮಗ.
ಗಣಮಗ.
ಹುಡುಗ ಹುಡುಗಿ?
ಹುಡುಗ.
ಹುಡುಗ.
ಕೋಳಿ ಹುಂಜ?
ಹುಂಜ.
ಹುಂಜ.
ಕ್ವಾಣ ಎಮ್ಮಿ?
ಎಮ್ಮೆ.
ಕೋಣ.
ನಮ್ ಹುಡುಗ ಗಣ ಮಕ್ಕಳ ಮರ ತೆಗೆ ನೋಡ್ರಿ ಎಮ್ಮೆ ಅಂತ ಹೇಳಿ.
ಹಾ ಹಾ
ಹೋಗ್ ಹಿಡ್ಕೋ ಕೈಯಾಗ, ಹಿಂಗ ದೂರ ಹಿಡ್ಕೋ.
ಹೌದು, ರಾಜ.
ಏನೈತದ?
ರಾಜ.
ರಾಜ ಅದಾನಿಲ್ಲ?
ಹಾ
ರಾಜ ಅದಾನ. ಅಡ್ಡಾಡ ಜಾಸ್ತಿ ಐತ್ ರಾಜಂದ.
ಹಾ
ನಮ್ ಹುಡುಗ ಹೋಗ್ಯಾನ್ರಿ, ರಾಜ ಐತ್ ನಮ್ಮ ಮಾವಂದ ಹೆಸರ.
ಹೌದು.
ಹಿಂಗ ದೂರ ಹಿಡ್ಕೊ. ನಾ ಹೇಳ್ದಂಗ ಏ ರಾಜ ಅನ್ನು.
ಹಾ
ಏ ರಾಜ.
ಗಟ್ಟಿಗೆ ಹೇಳಿ, ಏ ರಾಜ ನೀನ್ ಹೋಗೋ.
ಏ ರಾಜ, ನೀನ್ ಹೋಗು.
ನೋಟ್ ಬರ್ಲಿ, ಯಾರಿಗೆ ಕೊಡಲ್ಲ, ಒಯ್ತೀನಿ, ಮದುವೆ ಆಗ್ತೀನಿ ಹೇಳು ಸುಮ್ನೆ.
ನೋಟ್ ಬರ್ಲಿ. ಯಾರಿಗೆ ಕೊಡಲ್ಲ. ಒಯ್ತೀನಿ. ಮದ್ವೆ ಆಗ್ತೀನಿ.
ಮದುವೆ ಹೆಂಡತಿ ಕರ್ಕೊಂಡ್ ಬರ್ತೀನಿ, ಎಲ್ಲರಿಗೂ ಕೊಡ್ತೀನಿ.
ಹೆಂಡತಿ ಕರ್ಕೊಂಡ್ ಎಲ್ಲರಿಗೂ ಕೊಡ.
ಏ ಏ ಏ
ಬಹು ಚಟ್ನಿ ಅಮಡಕ್ಕೆ ಬಾಜಿ.
ಹೌದು.
ಯಾವ ಊರಂದಿ ನಿಮ್ದು?
ಹಾ,
ಈ ಊರ ನಿಮ್ ಊರಾಗ ಯಾವತ್ತನ ಹಾವು ಹಿಡ್ದೇನು?
ಚಿಂಚೋಳಿ. ಇಲ್ಲ ಇಲ್ಲ ಇಲ್ಲ.
ಹಿಡ್ದಿಲ್ಲ. ಇದ್ರಾಗ ಐತಿ ಹಿಡಿ.
ಏ
ತಲಿ ಹಿಡಿ, ಬಾಲ ಹಿಡಿಬೇಡ. ತಲಿ ಹಿಡಿದ್ರೆ ಏನ್ ಮಾಡಲ್ಲ, ಬಾಲ ಹಿಡಿದ್ರೆ ಕಡಿತಿತ್ತು. ನಿನ್ನ ಇಷ್ಟ ಹೋಗಿತೀನಿ. ಚಪ್ಪಾಳೆ ಬಾರ್ಸ ಎಲ್ಲ ಹುಡ್ರು ಕೈ ಬಾರ್ಸ ಎಲ್ಲ. ಆಯ್ತಾ? ಇದ್ರ ಒಳಗ ಹಾವು ಚೋಳು ಆಯ್ತಾ?
ನೋಡಿಲ್ಲ.
ಏನಣ್ಣ ಒಳಗ ಹಾವು ಚೋಳು ಏನ್ ಹೇಳ್ರಪ್ಪ? ಖಾಲಿ ಚೀಲ ಇದ್ರಾಗ ನೋಟಿನ ಪೆಂಡಿ ತಯಾರು ಚೂ ಅಂತ ಹಾಕ.
ಹಾಕ್
ಏನ್ ಹಾಕಿ ಒಳಗ?
ಇಸ್ಪೇಟ.
ರಾಜ ಹಾಕಿಲ್ಲ, ರಾಣಿ ಕರ್ಕೊಂಡ್ ಬರ್ತದ. ರಾಜ ಹೋಗಿ ರಾಣಿ ಅಲ್ಲಿ ಕುಂತ ಖಾನ್ಪುರ ಕಿರಾಸ್ನ್ಯಾಗ ರಾಜ ಹೋಗ್ಯಾನ ಈ ಕಡೆ. ರಾಣಿ ರಾಜ ಇದಾರಲ್ಲ, ರಾಜ ಬರ್ತಾನ ನೋಡಿ. ಕೈಯಾಗ ಒಂದ್ ಇದು ಕಲ್ ತಗೋ ಸಣ್ಣ. ಆ ಅಲ್ಲಿ ಮುಂದಕ್ಕೆ ಹೋಗು, ಅಲ್ಲಿ ರಬ್ಬಲ್ ಅವೈತಿಲ್ಲ, ಅದ್ರ ಮ್ಯಾಗ ಹಿಂಗ ಒಂದು ಎರಡು ಮೂರ್ ಅಂತ ತೀರ್ಸ್ಬಿಡು ಪಟ ಪಟ.
ಒಂದು ಎರಡು ಮೂರು ಚೂ ಚೂ.
ಚುಚುವನ್ನು ಇದು ಕೊಡಿ, ಇದಕ್ಕೆ ನನಗೆ ಹೊಡೆದಿ ಮತ್ತೆ ಇದು ಕೊಡಿ.
ಕರೆಕ್ಟ್ ಚೀಲ ಕೊಡಿ.
ಆ ಶಬಾಷ್. ಯಾವಾಗ ನೋಡಿದಿಲ್ಲ ಹಿಂಗ ಕಲ್ಪಲ್ ತಗೊಂಡ್ ಯಾರಿಗ ತಲೆ ಹೊಡೆದಿಲ್ಲ?
ಇಲ್ಲ ಇಲ್ಲ. ಏ ಹೊಡೆದಿಲ್ಲ.
ಹೊಡೆದನ ಹೊಡೆದನ ಅಂತ ಹೇಳಕ್ ಕುಂತಾನ. ಬಂದ್ ನೋಡ್ಬಾ ತಮ್ಮ, ನೋಟ್ ಇದ್ರೆ ನೋಟ, ಹಾವಿದ್ರೆ ಹಾವು. ನೋಟ್ ಆದ್ರೆ ಯಾರು ತೆಗಿತಾರ?
ನಾನ
ಹಾ, ಹಾವಾದ್ರೆ
ನೀ
ಸತ್ರ ಸಾಯ್ಲಿ ಶೆಂಟ ಹೋಯ್ತಂತನ್ರಿ. ನೋಡು ಏನಾಗ್ಯಾವ ನೋಡ. ಗಟ್ಟಿಗೆ ಹೇಳ.
ನೋಟಾಗ ನೋಟ್ ಬಾಳ.
ನೋಟ ಹಾವ ಬಾಳ ಆಗ್ಯಾವ ಕಮ್ಮಿ ಆಗ್ಯಾವ? ಅಣ್ಣ ನೋಟ್ ಆಗ್ಯಾವ್ರಿ, ಖರೆ ಆಗ್ಯಾವ, ಸುಳ್ಳಲ್ಲ.
ಹಾ ಹೌದು.
ನೋಡಾಕ್ ಅದಾವ್, ತಿನ್ನಾಕಿಲ್ಲ.
ಇಲ್ಲ ಇಲ್ಲ.
ಹಿಂಗ್ ತಿಂತಿದ್ರೆ ನಮ್ಮೂರ್ ಬಿಟ್ಟು ನಿಮ್ಮೂರ್ಗೆ ನಾನು ಬರ್ತಿದ್ದಿಲ್ಲ. ಇವೆಲ್ಲ ಹತ್ತ ಇಪ್ಪತ್ತು ಐವತ್ತು ನೂರ ಐದ್ನೂರು ರೂಪಾಯಿ ನೋಟ್ ಮಾಡಿ ನೀವೆಲ್ಲ ಎಲ್ಲಾ ಮಾಯ ಮಾಡಿ ಐದೈದ್ನೂರು ರೂಪಾಯಿ ದೊಡ್ಡದು ಪೆಂಡಿ ಮಾಡ್ತೀನಿ.
ಫ್ರೆಂಡಿ ಮಾಡಿ.
ಅರ್ಧ ನಾನ್ ತೆಗಿತೀನಿ, ಅರ್ಧ ಅವ್ನ್ ತೆಗಿಬೇಕು.
ಹ್ಮ್
ಚೌಲೋದಾಗ್ರಿ ಮೈ ಚೌಲೋ ಪಲ ರಕ್ನು ಕರ್ನು ಅರು ಐಗ್ರಿ ಮೈ. ಇಲ್ಲ ನೋಡ್ರಿ, ಹಿಡ್ಕೋ
ಜಗ ವರಕ್ಕ.
ಬಿಸ್ ಪಾಯಿಂಟ್ ಬರ್ರಿ. ಯಾಕೆ ಅಣ್ಣ? ಇಲ್ಲ ನೋಡ್ರಿ, ಹೊಂಟೇನು ಮತ್ ಮನಿಗೆ?
ತಗೊಂಡು ಅಂಗಡಿಗೆ ಹೋಗಿ
ಏ
ಒರಿಜಿನಲ್ ನೋಟು ಕಡಕ್ ಕಡಕ್ ಅಂತವ್ರಿ. ಬ್ಯಾಂಕ್ನಾಗ ಹೆಂಗ್ ಬಂದವ್ ಹಂಗ ಅದಾವ್ರಿ ನೋಟು.
ಹಾ
ಸೌಂಡ್ ಬರಾಕ್ ಕುಂತ ಒಳಗಿನ ಅದಾವ, ಐದಾವಿಲ್ಲ?
ನೋಡ್ ನೋಡ.
ಐದಾವ್ರಿ. ನಾನ್ ತೆಗಿಯಲ್ಲ, ಇವನ್ ತೆಗಿಬೇಕ. ಇವೆಲ್ಲಾ ನೋಡಾಕ್ ಅದಾವ್ರಿ.
ಹೌದು
ನಂಬರು, ತಾರೀಕು, ಡೇಟ್, ಕೊಲ್ಟ್, ಗಾಂಧಿ ತಾತ ಮುತ್ತ ಎಲ್ಲಾ ಅದಾನ ಇದ್ರಾಗ.
ಹಾ ಹೌದು ಕೊಡ್ತ.
ಅಂಗಡ್ಯಾಗ ಕೊಡ್ರ ತಗೊಂಡ್ಬಿಡ್ತಾರ. ನಮ್ಗೆ ಏನ್ ಬೇಕೋ ಎಲ್ಲಾ ಕೊಡ್ತಾರೆ. ಈ ನೋಟ್ ತಗೊಂಡು ಅವ್ರ ಡಬ್ಬೆ ಹಾಕೊಂಡ್ಬಿಟ್ರ ಸಾಕ.
ಹೌದು ಮಾಯಾನ.
ಅವ್ರದ್ದು ಮಾಯ ನಮ್ದು ಮಾಯ. ಅವ್ರ ಹೊರಗ್ ಬಂದು ರೋಡ ನಿಂತ್ಕೊಂಡ್ ಲಬ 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 ಹೊಯ್ಕೊಂತಾರ.
ಹಾ ಮತ್ತೆ
ನೋಡಾಕರಿ ತಿನ್ನಾಕಲಿ ಇವೆಲ್ಲ ಬೇಡ, ಇವೆಲ್ಲ ಮಾಯ ಮಾಡ್ತೀನಿ.
ಹೌದು
ಐದೈದ್ ನೂರು ರೂಪಾಯಿ ಅರ್ಧ ಚೀಲ ಮಾಡ್ತೀನಿ, ಇವನ್ನ ತೆಗಿಬೇಕು ನೋಡ್ರಿ.
ತೆಗಿ ತೆಗಿ.
ಆ ಹಾ ಚಾಲು ನೋಡ್ರಿ ಹೇಳಾಟ.
ಹಾ ಹೌದು ತೆಗಿ.
ಇಲ್ಲ ನೋಡ್ರಿ, ಒಳಗ್ ಇಡ್ತೀನಿ, ಎಲ್ಲಾ ನೀನೇ ತೆಗಿ. ತೆಗಿತಿಲ್ಲ ಪೈಸೆ ಕಬೀರ್ ಅಂದ್ರೆ ಬೋಲೆ
ಹಾ ಹಾ ಹಾ
ಆಯ್ಕೆ ನೋಡು, ಹೊಡ್ಯಾಕತ್ತದ ವಾಸನೆ.
ಆ ಒಳಗಿದಲ್ಲ ಎಲ್ಲ ನೀನೇ ತೆಗಿ, ಕಲ್ ತಗೋ. ಚಪ್ಪಳ ಎಲ್ಲ ಹುಡ್ರು ಕೈ ಬಾರ್ ನೋಡ. ಬಹು ಚಟ್ನಿ ಅಮಡಕಿ ಬಾಜಿ ಬುಸ್ಸು ಗುಜ್ಜ ಅಂತಾರ.
ಇಲ್ಲಿ ದಿನ ಅದ
ಕಲ್ ತಗೊಂಡಿಲ್ಲ, ಮುಂದೆ ಕೊಡು
ಮಗ.
ಹಲೋ
ಈಗ ಹಾಕಿಲ್ಲ ಗಪ್ಪರ
ತಮ್ಮ. ಹೂವನ್ನು ಇದು ಕೊಡಿ
ಮುಂಜಾನೆ ಹಿಂಗ್ ಇಲ್ತಾನೆ ಇರ್ತದಿಲ್ಲ ವಾಸನೆ ರಾತ್ರಿ.
ನೋಡಿ
ಸಾಬಾಸ್. ಇದ್ರಾಗ ಮಾಯ ಆಗ್ತಾವ. ಐದೈದ್ ನೂರು ರೂಪಾಯಿ ದೊಡ್ಡದೊಂದ್ ಪೆಂಡಿ ಆಗ್ತದೆ. ಎಲ್ಲ ನೀನ್ ತೆಗಿ. ತೆಗಿತಿಲ್ಲ.
ತೆಗಿ
ಯಾವಾಗನ ಕುಡಿ.
ಐದಾವ ಹೋಗ್ಯಾವ ಒಬ್ಬರು ತೋರ್ತೀನಿ ಅಣ್ಣ. ಐದಾವ ಹೋಗ್ಯಾವ್ರಿ
ನೋಡ್ರಿ.
ಅಣ್ಣ. ಅವನ್ ಹಾಕಿದ ರಾಜ ಒಂದೈತ್ ನೋಡ್ರ, ರೊಕ್ಕ ಹೋಗ್ಯಾವ.
ಒಂದೇ ಆದ್ರಿ.
ಐದಾವ ಹೋಗ್ಯಾವ್ರಿ, ಹೋಗ್ಯಾವ್ರಿ. ಮತ್ತೊಂದು ಸಿಟಿ ಹೊಡಿತೀನ್ರಿ, ಐದೈದ್ ನೂರು ರೂಪಾಯಿ ಅರ್ಧ ಚೀಲ ಬರ್ಬೇಕು. ಎಲ್ಲಾ ನೋಡ್ರ, ಇವನೇ ತೆಗಿಬೇಕು ನೋಡ್ರಿ.
ಹಾ ಕೊಂಡ್ರ.
ನೀನ್ ಇಲ್ಲಿ ಕುಂದ್ರಿ, ಎಲ್ಲಾ ನೀನೇ ತೆಗಿಬೇಕು. ಇಲ್ಲೇ ಕುಂದ್ರ.
ಹಾ ಹೌದು.
ಇವತ್ತೇ ನಾಳೆ ಅಲ್ಲ, ಒಂದ್ ಗಾನ ಹಾಕ್ತೀನಿ.
ಏ ಆವ್ ತೆಗಿಯ ಮಾರ್ರೆ.
ಒಂದು ಸೀದಾ ಸೀದಾ ಒಂದ್ ಗಾನ ಹಾಕ್ತೀನಿ, ಎಲ್ಲಾ ನೀನೇ ತೆಗಿ. ಚಪ್ಪಳೆ ಎಲ್ಲಾ ಹುಡ್ರು ಕೈ ಬಾರ್ಸ್ಬೇಕು ಎಲ್ಲ.
ಆ ತಮ್ಮ
ಚಾಲು ಬೇಲಾಟ.
ಹಾವು ತೆಗಿತೀನಿ, ನೋಟು ನೀನ್ ತೆಗಿ. ಒಂದ್ ಐದ್ ನಿಮಿಷ ಗಲಾಟೆ ಮಾಡ್ಬೇಡ್ರಿ ದೋಸ್ತ. ಕೇಳ್ರಿ ಎಲ್ಲಾರ, ನೋಟು ನಾನ್ ತೆಗಿತೀನಿ.